ಅಯ್ಯ ಅಯ್ಯ ಮಾವಿನಕಾಯಿ ತಗೊಂಬ.
ನೋಡೋಣ ಬಾ ಏನ.
ಟೈಮ್ ಈಗ ಒಂದೂವರೆ ಆಗೈತ್ರಿ. ಅವ್ವ ಅದು ಊರಿಗೆ ಹೊಂಟಾರ ನೋಡ್ರಿ. ನೀವು ಕೆಂಪೆ ನೋಡು, ಮ್ಯಾಗ ಬಂದು ಕಡ್ಲಿ ಯಾವಾಗ ತಿನ್ಲತ್ತ. ಏಯ್, ಈಗ ನಾನು ಅಕ್ಕಿ ಮತ್ತು ಉದ್ದ ನೆನೆ ಹಾಕಕತ್ತೀನಿ ನೋಡ್ರಿ. ನಾಳೆ ನಮ್ಮ ತಂಗಿಗೆ ಪಡ್ ಬೇಕತ್ತ ಪಟ್ ಮಾಡಿ. ಅವ್ವ ಅದು ಊರಿಗೆ ಹೋಗಿ ಆರು ಗಂಟೆಗೆ ಅಂದ್ರೆ ಬಂದ್ರು ನೋಡ್ರಿ. ಇದೊಂದು ಕಲ್ಲಂಗಡಿ ಕಾಯಿ ಮತ್ತು ಅಪ್ಪುಗ ಹೊರಗೆ ತೆಂಗಿನಕಾಯಿ ಅಪ್ಪ ನೀರು ತೆಗೆದು ಕೊಡತ್ತಾರು. ಇದೊಂದು ತೆಂಗಿನಕಾಯಿ ರೀ, ಇನ್ನೊಂದು ತೆಂಗಿನಕಾಯಿ ರೀ. ಇದ ದೇವ್ರಿಗೆ ಹೋಗಿ ತೆಂಗಿನಕಾಯಿ ಹೊಡ್ಕೊಂಬಂದಾರ ನೋಡ್ರಿ ಹನುಮಪ್ಪಗ. ಇದೊಂದು ತೆಂಗಿನಕಾಯಿ. ವಾವ್, ಮಾವಿನಕಾಯಿ ತಂದಾರ ನೋಡ್ರಿ.
ಸರಿಯಾಗಿದೆ.
ಮಾವು ಮಾವು ತಂದಾರ ಮಾವು. ಸೊ ಅವ್ವ ಎಲ್ಲಿ ಹೋಗಿದ್ರಂದ್ರ ರೀ, ನಮ್ಮ ಮುತ್ಯನ ನೋಡಕ್ಕೆ ಹೋಗಿದ್ರು. ಅವ್ರಿಗೆ ಸಡನ್ಲಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ರು. ಅಡ್ಮಿಟ್ ಮಾಡಿದ್ರು ಒಂದು ಕೂಡಲೇ ನೋಡಕ್ಕೆ ಹೋಗಿದ್ರು ರೀ. ಈ ಲಾಗ ಸ್ಪೆಷಲ್ ಐತ್ರಿ, ನಿಮ್ಗೆ ಇಷ್ಟ ಆಗ್ತೈತಿ ಅಂತ ನಾನು ಅನ್ಕೊಂಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ, ಸಪೋರ್ಟ್ ಮಾಡಿರಿ. ಮತ್ತು ಮಾವಿನಕಾಯ್ದು ಚಿತ್ರಾನ್ನ ಮತ್ತು ಚಟ್ನಿ, ಜೋಳದ ರೊಟ್ಟಿ ಸ್ಪೆಷಲ್ ಲಾಗ ಮಾಡಿ ಹಾಕ್ತೀನಿ ರೀ. ಪ್ಲೀಸ್ ನೋಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ಅಪ್ಪುಗೆ ಇಷ್ಟ ಅಂತೇಳಿ ವಡಾಪಾವು ತಂದಿದ್ರು. ಹಾಂ, ನಮ್ಮ ಅಪ್ಪು ತೆಂಗಿನಕಾಯಿ ನೀರು ಕುಡಿಯತ್ತಾರ ನೋಡ್ರಿ. ನಂಗಸ್ ಕುಡ್ಲಪ್ಪು.
ನೀನು ಕುಡ್ದು
ಆ ಅಮೇಜಿಂಗ್, ಸೂಪರ್ ಸೂಪರ್. ನೀಸ್ ಕುಡ್ದು ಆಯ್ಗಸ ಹೆಂಗದಾವ ಹೇಳು.
ಸ್ವಲ್ಪ
ಒಂದು ಚರಿಗೆ ಹೊಂಟಿದ್ದು ನೋಡ್ರು. ಹಾ ಕಲಿ ಹ್ಞೂ ಇಡ್ತಳಗ ಚಮಚ ತರ ಒಳಗಿಂದ.
ಹಂಗ ತಿನ್ನೋಣ.
ಚಮಚ ತರ ಒಳಗಿಂದ.
ಹಂಗೆ ತೆಗಿದ್ದಿಲ್ಲ.
ಎಳಿ ಕೊಬ್ಬರಿ ಯಾರ್ಯಾರಿಗೆ ಇಷ್ಟ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ.
ನಂಗೆ
ನೀ ಕಮೆಂಟ್ ಮಾಡಿ ಹೇಳಿ.
ಎರಡು ಕುಪ್ಲಿ ನಾಯಿ ಬೇಕು.
ನಿಮಗೂ ಕೊಡ್ತೀವಿ ಬರ್ರಿ.
ತಮ್ಮೆ ತೆಗೆದು.
ಹ್ಞೂ ಹ್ಞೂ
ಇದು.
ತೊಂಬೈ ನಂಗಷ್ಟು ಕೊಡು. ಅವ್ವ ಮುತ್ತೆ ನೋಡಾಕ ಊರಿಗೆ ಹೋಗಿದ್ರಲ್ರಿ, ಹಂಗೆ ಕೋಟ್ಕೊಪ್ಪ ಮೇಗಿಂದ ಹಾಶ್ ಬಂದರು. ಅವಾಗ ಮಾವಿನಕಾಯಿ ತಂದಿದ್ರು, ಉಪ್ಪಿನಕಾಯಿ ಮಾಡಾಕತ್ತ ಹೇಳಿ ಸರ್ಚ್ ಮಾಡ್ಕೊಂಡು ನೋಡ್ರಿ. ಇದು ಸಕ್ಕರೆ ಹಳ ಎಷ್ಟು ಹಾಕ್ತೀವಿ, ಬೆಳ್ಳುಳ್ಳಿ ಇದೊಂದು ಸ್ವಲ್ಪ ಒಂದು ಟೀ ಟೇಬಲ್ ಸ್ಪೂನ್ ನೋಡ್ರಿ, ಟೀ ಸ್ಪೂನ್ಲೆ ಒಂದು ಸ್ಪೂನ್ ಹಾಕೋದು. ಇವ ಮಾವಿನಕಾಯಿ ಅವ ಹೋಳ್ಯಾರು ಒಂದಿಷ್ಟು ದಮ್ಮಾಗ್ಯಾವ ನೋಡ್ರಿ ಫ್ರೆಂಡ್ಸ್ ಮಾವಿನಕಾಯಿ ನಮ್ಮ ಗಿಡದಾಗಿನೂ ಕೋಟ್ಕೊಪ್ಪದಾಗಿನೂ. ಇಂಥ ಇಲ್ಲಿ ಮಸಾಲೆ ಡಬ್ಬ್ಯಾಗ ಇದು ಸ ಜೀರಿಗೆ ನೋಡ್ರಿ, ಇವ ಸಾಸಿವೆ, ಇವ ಜೀರಿಗೆ, ಅರ್ಶಿನ ಪುಡಿ, ಗರಂ ಮಸಾಲ ನಾನು ಮಾಡಿದ್ದೆ ರೀ ಮನ್ಯಾಗ. ಅಷ್ಟು ನೋಡ್ರಿ, ಇಷ್ಟು ಹಾಕಿ ಉಪ್ಪಿನಕಾಯಿ ರೆಸಿಪಿನ ಮಾಡೋಣ ಬರ್ರಿ. ಈಗ ಆಯಿಲ್ನ ಹಾಕ್ಕೊಂಡು ರೀ. ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ರಿ, ಸ್ವಲ್ಪ ಹಾಕ್ಕೊಂಡೆ ನಾನು. ಇನ್ನು ಎಣ್ಣೆ ಕಾದ್ರಪಲೆ ಒಂದು ಟೀ ಸ್ಪೂನ್ಲೆ ಸಾಸಿವೆ ಹಾಕ್ಕೊಳ್ದ್ರಿ. ಸಾಸಿವೆ ಚಟ್ಪಟ್ ಅನ್ನತ್ತು ನೋಡ್ರಿ. ಮತ್ತು ಜೀರಿಗೆ ನೋಡ್ರಿ. ಈಗ ಫ್ಲೇಮ್ನ ಸ್ವಲ್ಪ ಸಣ್ಣ ಇಟ್ಕೊಳತ್ತೇನೆ. ಈಗ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ್ರಿ. ಬೆಳ್ಳುಳ್ಳಿ ಹಾಕ್ಕೊಂಡಿಂದ ಸ್ವಲ್ಪ ಕರೀನ್ರಿ. ಬೆಳ್ಳುಳ್ಳಿ ಈ ಥರ ಅದು ನೋಡ್ರಿ. ಇನ್ನು ಇದು ಒಂದು ಸ್ಪೂನ್ ಖಾರ ಹಾಕ್ಕೊಂಡು, ಸ್ವಲ್ಪ ಹಾಕಿದ್ವಿ ರೀ. ಇನ್ನು ಅರಿಶಿನ ಪುಡಿ ರೀ, ಒಂದು ಚಿಟಿಕೆ ಅಷ್ಟು ಅರಿಶಿನ ಪುಡಿ ಹಾಕೋದ್ರಿ. ಮತ್ತು ಇದೊಂದು ಚಮಚಿ ಗರಂ ಮಸಾಲ, ಮತ್ತು ಒಂದೆರಡು ಲವಂಗ ಉಗಿದ್ರಿ. ಆತು ನೋಡ್ರಿ ಇದು ಪಾನ್ಗಿ. ಈ ರೀತಿ ಅದು ನೋಡ್ರಿ ಉಪ್ಪಿನಕಾಯಿ. ಇನ್ನು ಸಕ್ಕರೆ ಒಳಗೆ ಹಾಕ್ಕೊಂಡ್ರಿ. ನಾ ಆಗ ಗ್ಯಾಸ್ನ ಆರಿಸ್ಬಿಟ್ಟೇನಿ ರೀ, ಪಾನ್ಗಿ ಹೊತ್ತದ ಹೇಳಿ. ಇದೊಂದಿಷ್ಟು ಚಾದಾಗಿನ ಸಕ್ಕರೆ ಹಾಕ್ತೀನಿ ನೋಡ್ರಿ. ಇನ್ಕ ಸಕ್ಕರೆ ಒಳಗೆ ಹಾಕೀನಿ. ಇಷ್ಟ ಅದು ನೋಡ್ರಿ ಉಪ್ಪಿನಕಾಯಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಈ ಉಪ್ಪಿನಕಾಯಿ ರೆಸಿಪಿ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ನಾ ಅನ್ಕೊಂಡೇನ್ರಿ. ಉಪ್ಪಿನಕಾಯಿ ಅಂತೂ ಮಸ್ತ್ ಆಗ್ಯಾವ್ರಿ. ನೀವು ಮಾಡಿ ರೆಸಿಪಿ ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿರಿ. ಇವತ್ತಿನ ಊಟಕ್ಕೆ ನೋಡ್ರಿ ಫ್ರೆಂಡ್ಸ್, ಚಪಾತಿ ಐತಿ ಮತ್ತು ಇದು ಸಾಂಬಾರು, ತೊಗರಿಬೇಳೆ ಸಾಂಬಾರು ರೀ, ಮತ್ತು ಉಪ್ಪಿನಕಾಯಿ ಸ್ವಲ್ಪ ಸಜ್ಜಕ ಮಾಡಿದ್ವಿ, ಮತ್ತು ಸ್ವಲ್ಪ ಅನ್ನ ಮಾಡಿದ್ವಿ. ಎಷ್ಟು ನೋಡ್ರಿ ಇವತ್ತಿನ ಊಟದ ರೆಸಿಪಿ. ಊಟ ಮಾಡೋಣ ಬರ್ರಿ. ಈ ಲಾಗ್ನ ಇಲ್ಲೇ ಮುಗ್ಸಾಕತ್ತೀನಿ ರೀ. ಇನ್ನು ಪಡ್ಡಿಗೋಸ್ಕರ ಅಕ್ಕಿ ನೆನೆ ಹಾಕೀನಿ ರೀ, ಅದನ್ನ ಮಿಕ್ಸರ್ಗೆ ಹಾಕೋದೈತಿ. ಊಟ ಮಾಡಿ ಮಿಕ್ಸರ್ಗೆ ಹಾಕುವಾಗ ಸಿಗ್ತೇನೆ ರೀ ಮತ್ತೆ. ಮಾವಿನಕಾಯಿ ಚಟ್ಟ ಕುಟ್ಟಾಕ ಮಾವಿನಕಾಯಿ, ಉಳ್ಳಾಗಡ್ಡಿ, ಬೆಲ್ಲ, ಇದು ಮೆಣಸಿನ್ಕಾಯಿ, ಕೊತ್ತಂಬರಿ, ಬೇಳೆ ನೋಡ್ರಿ, ಸಕ್ಕರೆ ಸಕ್ಕರೆ ಹಳ್ಳ ಮತ್ತು ಜೀರಿಗೆ, ಅಜ್ವಾನು ಇಷ್ಟು ಹಾಕಿ ಚಟ್ಟ ಕುಟ್ಟುನ್ ಬರ್ರಿ. ಮೊದಲ ಮಾವಿನಕಾಯಿ ಹಾಕ್ಕೊಂಡ್ರಿ. ಉಳ್ಳಾಗಡ್ಡಿ, ಬೆಲ್ಲ, ಬೇಳೆ ಆಮೇಲೆ ಹಾಕ್ತೇನೆ ರೀ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to my channel Sri vlogs village life Kannada. ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ನೀವೆಲ್ಲರೂ ಆರಾಮದಿರತ್ ನಾನು ಅಂದ್ಕೊಂಡ್ರೆ ನಾನು ಕೂಡ ಸೂಪರ್ ಆಗಿದ್ದೀನಿ. Welcome back to my channel. ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇವತ್ತು ಏನಪ್ಪ ಸ್ಪೆಷಲ್ ವ್ಲಾಗ್ನಲ್ಲಿ ಅಂದರೆ, ಇವತ್ತು ನಮ್ಮ ಚಿನ್ನಕ್ಕಗ ಪಡ್ಡು ಬೇಕಾಗಿದ್ದು ರೀ. ಪಡ್ಡು ಮತ್ತು ತೊಗರಿಬೇಳೆ ಸಾರು ಇವತ್ತಿನ ರೆಸಿಪಿನ ಶೇರ್ ಮಾಡ್ಕೊಳಕ್ತೀನಿ ನೋಡ್ರಿ. ಬರ್ರಿ ನೋಡೋಣ ಹೆಂಗೆ ಆಗ್ತೈತಿ ಪಡ್ಡು ಮತ್ತು ಸಾಂಬಾರು. ಚಟ್ನಿ ಮಾಡಬೇಕು ಅಂದ್ಕೊಂಡ್ವಿ, ಬಟ್ ಕರೆಂಟ್ ಹೋದ ನೋಡ್ರಿ. ಆರು ಗಂಟೆಗೆ ಬಂದಿದ್ದು. ನಮ್ಮಲ್ಲಿ ಕರೆಂಟ ಮೂರು ಮೂರು ಗಂಟೆ ಕರೆಂಟ್ ಇರ್ತಾವೆ. ಆರು ಗಂಟೆಗೆ ಬಂದಿದ್ದು, ಒಂಬತ್ತು ಗಂಟೆಗೆ ಹೋದವು ರೀ. ಅದಕ್ಕೆ ಮಿಕ್ಸರ್ಗೆ ಹಾಕ್ಕೊಳಕ್ಕೆ ಆಗಲಿಲ್ಲ. ಈಗ ಸಾಂಬಾರ್ಕ ರೆಡಿ ಮಾಡಿ ಇಟ್ಕೊಂಡನ್ರಿ. ಬರ್ರಿ ನೋಡೋಣ ಸಾಂಬಾರು ಹೆಂಗೆ ಆಗ್ತೈತೆ ಅಂತ ಹೇಳಿ. ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿರಿ ಮತ್ತು ಈ ವಿಡಿಯೋ ನಿಮ್ಗೆ ನಾ ಅನ್ಕೊಂಡೇನ್ರಿ. ಬರ್ರಿ, ಸ್ವಲ್ಪನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಇಷ್ಟ ಆಗ್ಲಿಕ್ಕಂದ್ರೂ ಯಾಕಂತ ಹೇಳಿ ಕಮೆಂಟ್ ಮಾಡಿರಿ. ಮತ್ತು ಕಮೆಂಟ್ ಅಂತೂ ಯಾರು ಮಾಡ್ತಾ ಇಲ್ಲ. ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಯಾವ ರೀತಿ ಮಾಡಬೇಕು ಮತ್ತು ಏನೇನು ಚೇಂಜಸ್ ಮಾಡ್ಕೋಬೇಕು ಎಲ್ಲ ನೀವು ಹೇಳಿದಾಗನೇ ಸರಿ ಆಗೋದ್ರಿ. ಪ್ಲೀಸ್ ನಿಮ್ಮಿಂದ ಸರಿ ಆಗ್ಲಾರ್ದು ಯಾರಿಂದನೂ ಸರಿ ಆಗೋದಿಲ್ಲ ರೀ. ನೀವು ಹೇಳಿದರೆ ನಾವು ಸರಿ ಮಾಡ್ಕೊಳ್ತೀವಿ. ಮತ್ತು ನಮಗೆ ಸಪೋರ್ಟ್ ಮಾಡ್ತಾ ಹಾಗೆ ಸರಿ ಮಾಡ್ಕೊಳ್ಳಿ ಅಂತಲೂ ಹೇಳ್ತಾ ನೀವು ಕಮೆಂಟ್ ಮಾಡಿ ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿರಿ. ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬರ್ರಿ ಇವತ್ತಿನ ರೆಸಿಪಿನ ಶುರು ಮಾಡೋಣಂತ. ಬರೀ ಸಾಂಬಾರ್ಗೆ ಏನೇನು ಹತ್ತತಿ ಅದನ್ನೆಲ್ಲ ನೋಡ್ಕೊಂಬರೋಣಂತ.
ಬಿಡಿ.
ಇಲ್ಲಿ ಸಾಂಬಾರ್ಕ ಕೊತ್ತಂಬರಿ, ಕರಿಬೇವು
ಐದನ್ನ ತಂದ್ಬಿಡ್ತೀನಿ. ಎಣ್ಣೆ ಹಾಕೊಂಡು ಉಳ್ಳಾಗಡ್ಡಿ ತಗೊಂಡು ಆಮೇಲೆ ಚಟ್ನಿ ಹಾಕು. ಉಳ್ಳಾಗ ಉಳ್ಳಾಗಡ್ಡಿ ಚುಚ್ಕೊಡು.
ಕರಿಬೇವು ಬೆಳ್ಳುಳ್ಳಿ, ಟೊಮೆಟೊ ಮತ್ತು ಇಲ್ಲಿ ಬ್ಯಾಳಿ ಕುದಿಸಿಟ್ಟನ್ರಿ.
ಉಳ್ಳಾಗಡ್ಡಿ ಇಲ್ಲ, ಉಳ್ಳಾಗಡ್ಡಿ ಇಲ್ಲ ಅನ್ಸ್ತತಿ.
ಇನ್ನು ಪಾನ್ಗಿ ಕೊಡೋಣ.
ಭಾಳ ಐತಲ್ವ.
ನಿನ್ನ ಮಿಕ್ಸರ್ಗೆ ಹಾಕಿಟ್ಟಿದ್ದು ಹಿಟ್ಟ ಹಿಂಗಾಗೈತೆ ನೋಡ್ರಿ. ನಿಮ್ಗೆ ತೋರ್ಸುದ ನಮ್ಗೆ ನೆನಪನ ಇಲ್ಲ. ಅವ್ವ ಇನ್ನ ಸಕ್ಕರೆ ಹಳ್ಳ ಜೀರಿಗೆ ಹಾಕೋತಾರ್ರಿ. ನಾವಿಲ್ಲಿ ಸಾಂಬಾರ್ಕ ಎಣ್ಣೆ ಹಾಕೊಂಡೇನ್ರಿ ನಾನು ಬೋಗನ್ಯಾಗ.
ಈ ಚಮಚನ ಒಯ್ದೈತೆ.
ಒಯ್ ಅದಕ್ಕೆ ತೆಳಗ.
ಇದು ಮ್ಯಾಲ ಇದಕ್ಕೆ ಹೊರಗೆ ಇದು ಇದ್ರೊಳಗೆ ಹಾಕ್ಲಕ್ಕ.
ಹ್ಞೂ ಇವ ಜೀ ಇದನ್ನ ನೋಡ್ರಿ, ಸಾಸ್ವೆ ಕಾಳು ನೋಡ್ರಿ.
ಐ ಇದ ತಗೋ ಮುಚ್ಚಲ. ಇದ ತಗೋ ಮುಚ್ಚಲ. ಅದು ಒಯ್ಬೇಡ, ಒಯ್ದು ಬಿಡು.
ಇವ ಜೀರಿಗೆ ರೀ.
ಇದ್ರೊಳಗೆ ಎಣ್ಣೆ ಅದು ಹಚ್ಕೊ.
ಎಣ್ಣೆ ಹಾಕಬೇಕು.
ಹೂವು ಸರಿ
ಮುಸ್ಕೊಂಡಿದ್ದೇವ ಸಣ್ಣ ಇಡ್ಲತ್ತೀವಿ.
ಸಣ್ಣ ಇಟ್ಟನ್ಲೆ.
ಕೆಳಗೆ ಏನ್ರ ಒಂದಿಟ್ಟು ಮನೆ ಐತಿ.
ಟೊಮೆಟೊ
ದಿವಾನ
ಸ್ಮೆಲ್ ಅಂತೂ ಸೂಪರಾಗಿ ಬರಾಕತ್ತೈತ್ರಿ ಫ್ರೆಂಡ್ಸ್, ನೋಡ್ರಿ.
ಅಲ್ಲಿ
ವಾವ್,
ಅಮ್ಮ ಎಣ್ಣೆಕಾಯಿ ಎಲ್ಲೈತಿ?
ಇಲ್ಲೇ ಇಟ್ಟಿರ್ತೀನಿ, ಇಲ್ಲೇ ತಗೋರಿ.
ತೆಗೆ ಸಕ್ಕರೆ ತೆಗೆ ಹಾಕಿಟ್ಕೋಬೇಕೇನ ಅಡಿಗೆ.
ಇದ್ರೊಳಗಿನ ಚಮಚ ಎಲ್ಲಿ ಹೋಗೈತಿ ಮಂಕ ಮಾಯವಾಗಿ?
ಭಾಳ ಕೈ.
ಸಣ್ಣ ಚಮಚ ಎಲ್ಲಿ ಇಟ್ರಿ ನೀವು?
ಸಣ್ಣ ಚಮಚ.
ಅದನ್ನೇನು ಮಾಡ್ಲಿ ಇದ್ರೊಳಗಿಂದ? ಅರ್ಶಿನ ಪುಡಿ ಹಾಕಿ ನೋಡ್ರಿ.
ಅಪ್ಪ ಕೊಂಡವ.
ಇನ್ನ ಖಾರ ಹಾಕೋಣ. ಇವತ್ತ ಪೂಜಿ ನಮ್ಮ ಚಿನ್ನಾಕ ಮಾಡಿಲ್ರಿ, ಮತ್ತು ಎಲ್ಲ ಥರ ಹೆಲ್ಪ್ ಮಾಡ್ತಾಳ್ರಿ ನಮ್ಮ ಚಿನ್ನಕ್ಕ. ಇಷ್ಟು ಗಟ್ಟಿ ಏನು ಮಾಡಲ್ರಿ, ಸ್ವಲ್ಪ ನೀರು ಹಾಕ್ತಾನೆ. ಈ ರೀತಿ ಆದ ನೋಡ್ರಿ ಸಾಂಬಾರು. ಇನ್ನು ಸಕ್ಕರೆ ಹಳ್ಳ ಒಂದು ಸ್ವಲ್ಪ ಹಾಕ್ತೇನೆ ರೀ. ಅದು ಸಣ್ಣ ಸಕ್ಕರೆ ಹಳ್ಳ ತಂದರಿ, ಗಟ್ಟಿಯಾಗಿದ್ದೇ ಐತ್ರಿ ಅದೆಲ್ಲ. ಇನ್ನು ಸಾಂಬಾರು ರೆಡಿ ಆತ್ರಿ. ಅವ ಹೊರಗೆ ಪಡ್ ಮಾಡಕ್ಕೆ ಹೋಗ್ಯಾರು. ಇಷ್ಟು ಬಿಜ್ಜಿ ಅಂದರೆ ಗೂಡು ಮುರಿದು ಮತ್ತು ಕಡ್ಲಿ ಕೀಳುದು ಎಲ್ಲ ಐತಿ ಅಂದ್ರೂ ನಮ್ಮ ಚಿನ್ನಕ್ಕನ ಸಲ್ಮಂದ್ ಅವ ಬಿಡು ಮಾಡ್ಕೊಂಡು ಮಾಡ್ಲಕತ್ಯಾರ ನೋಡ್ರಿ. ಪ್ರೀತಿ ಅಂದರೆ ಇದೇ ನೋಡ್ರಿ. ಕುದಿಯಾಕತ್ ನೋಡ್ರಿ ಸಾರು. ಇನ್ನು ಕೋ ಇದು ಕೊತ್ತಂಬರಿ ಹಾಕ್ತೇನ್ರಿ. ಇನ್ನು ಇನ್ನು ಪಡ್ ಮಾಡತ್ತಾರ್ರಿ ಅವ, ಅಲ್ಲಿ ಹೋಗುನ್ ಬರ್ರಿ. ಪಡ್ ಮಾಡೋಣ ಬರ್ರಿ ಫ್ರೆಂಡ್ಸ್. ತವಿ ಕಾದತ್ರಿ, ಎಣ್ಣೆ ಹಾಕೋಣತ್ತ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ. ಒಲಿ ಮ್ಯಾಗ ಮಾಡಿದಿನ ಟೇಸ್ಟ್ ಆಕ ನೋಡ್ರಿ ಫ್ರೆಂಡ್ಸ್ ನಮಗಂತೂ. ನಾವು ಗ್ಯಾಸ್ ಮ್ಯಾಗ ದೋಸೆ ಪಡ್ಡ ಇಡ್ಲಿದು ಮಾಡಕ್ಕೆ ಹೋಗಂಗಿಲ್ಲ ರೀ. ಇನ್ನು ಇದನ್ನ ಹಿಟ್ಟು ಹಾಕೊಂಡ್ರಿ.
ನಾನು ತಗೋಬರ್ತೀನಿ ಎಲ್ಲ ಬರ್ತೀನಿ ಕಲಿತೀನಿ.
ಮಧ್ಯಾಹ್ನ ಭವತ್ ಮಾಡ್ತಾನೆ.
ಹ್ಮ್ ಮತ್ತೆ ಹೋಗ್ತೈತೆ.
ಈ ಪಡ್ಡಿನ ಹಿಟ್ಟಿನ್ಯಾಗ ಮೊಸರು ಹಾಕಿದ್ರೆ ಮಸ್ತ್ ಬರ್ತಾವ ನೋಡ್ರಿ. ಇದ್ರ ಮ್ಯಾಗ ಲಿಡ್ ಕ್ಲೋಸ್ ಮಾಡೋಣ್ರಿ.
ಆಮೇಲೆ ಸೂಪರ್ ಆಗ್ಯಾವ.
ಎಷ್ಟು ಚಂದ ಬಂದ ನೋಡ್ರಿ ಫ್ರೆಂಡ್ಸ್ ಪಡ್ಡು. ನೀವು ರೀತಿ ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ಬುಡ್ಡಿ ನೋಡ್ರಿ, ಅವ್ವ ಬುಡ್ಡಿ ಆರ್ಸಕ್ ಬಂದಿರು. ಇಷ್ಟು ಹೊಂಟಾವ ನೋಡ್ರಿ ಬುಡ್ಡಿ. ಇವೇನ್ರ ಒಂದು ಅರ್ಧ ಸೇರು ಕಡ್ಲೆ ಹೊಂಟಾವಲ್ಲ ಇವು. ಇಷ್ಟು ಬಿಟ್ಟಿದ್ರ ನೋಡ್ರಿ ರೈತರು ತೆಗದು ಏನು ಮಾಡೋದು.
ಅದ ಉಳಿತೈತಿ ಅದು ಬಿಟ್ಟು
ಅವ ಸಜ್ಜಿ ರೊಟ್ಟಿ ಮಾಡ್ಯಾರ ನೋಡ್ರಿ. ನಮ್ಮ ಮಾವಿನಕಾಯಿದು ಚಟ್ನಿ ಮಾಡೀನಿ ಮಿಕ್ಸರ್ಗೆ ಹಾಕಿ. ಹರ್ಯಾಗ ಮಾಡುವಷ್ಟೊತ್ತಿಗೆ ಲೈಟ್ ಹೋದವು ರೀ. ಮಧ್ಯಾಹ್ನದಾಗ ಹನ್ನೊಂದು ನಲ್ವತ್ತೈದಕ್ಕೆ ಬಂದಿದ್ದು. ಮತ್ತು ಮಿಕ್ಸರ್ಗೆ ಹಾಕಿನ್ರಿ. ಮಾವಿನಕಾಯಿ ಉಪ್ಪಿನಕಾಯಿ ನೋಡ್ರಿ ಹಿಂಗಾಗ್ಯಾವ, ಇಷ್ಟು ರಸ ಬಿಟ್ಟ. ಇವತ್ತಿನ ಊಟಕ್ಕೆ ಇಷ್ಟು ನೋಡ್ರಿ.
ಅದ
ಅಲ್ಲಿ ಸಾರು ಐತ್ರಿ, ಸಾಂಬಾರ್, ಸಜ್ಜಿ ರೊಟ್ಟಿ, ಅಕ್ಕಿ ಅನ್ನ.
ಏ ಚಂದ ಹೋದ್ರ ಯಾಕ?
ಅಪ್ಪ ಊಟವನ್ನು ಬರುತ್ತೆ
ಊಟ ಮಾಡಿ ಬರ್ರಿ
ಎಲ್ಲಾರು.
ಎಲ್ಲರೂ.
ನೀವೇನು ತಿನ್ನತ್ತರಿ?
ಯಾವ ಪಡ್ರಿ
ಪಡ್ಡು ಹೆಂಗಾಗ್ಯಾವ್ರಿ?
ಹಿಂಗಾಗ್ಯಾವ್ರಿ ನೋಡಿ.
ಶಿವೆಗ್ಯಾವ್ರಿ ಅಪ್ಪು?
ಹ್ಞೂ,
ಸೂಪರ್
ಸೂಪರ್ ಆಗ್ಯಾವ್ರಿ.
ಸೂಪರ್ ಸೂಪರ್ ಆಗ್ಯಾವ ಪಡ್.
Thank you.
ನನ್ನ
ಬರ್ರಿ ಫ್ರೆಂಡ್ಸ, ಊಟ ಮಾಡೋಣ. ಸಜ್ಜಿ ರೊಟ್ಟಿ, ಮಾವಿನಕಾಯಿ ಚಟ್ನಿ ಊಟ ಮಾಡೋಣ ಬರ್ರಿ. ಮತ್ತು ಮಾವಿನಕಾಯಿ ಉಪ್ಪಿನಕಾಯಿ ಸೂಪರ್ ಆಗ್ಯದ್ರಿ.
ಸೂಪರ್.
ಚಟ್ನಿ ಹೆಂಗೈತಪ್ಪು?
ಶಿವನೇ ಚಟ್ನಿ ಸೂಪರ್ ಐತಮ್ಮ.
ನೀವು ಟ್ರೈ ಮಾಡ್ರಿ ಈಗ ಮನ್ಯಾಗ. ಮಾವಿನಕಾಯಿ ಬೇಕಾದ್ರೆ ನಮ್ಮಲ್ದಾವ್ ಬರ್ರಿ.
ಹ್ಞೂ.
ಮಾವಿನಕಾಯಿ ಉಪ್ಪಿನಕಾಯಿ.
ಮನೆ ಪೂರ್ತಿ ಕಡ್ಕೋತಿ.
ಹ್ಞೂ.
ಬೆಳ್ಳಿ ಸಾರು, ಚಿರಟಿ, ಮಾವಿನಕಾಯಿ ಚಟ್ನಿ, ಚಟ್ಟ, ಬ್ಯಾಳಿ ಸಾರ.
ನೀ ಹೇಳೋ.
ಬೇಳೆ ಸಾರ.
ಹ್ಞೂ, ಹೇಳಪ್ಪ.
ನೀ ಹೇಳು. ನೀ ಹೇಳ, ಏನು ಹೇಳಿ ಪಟ್ನ.
ಏನ್ ಹೇಳಿದೆ? ಕೋಳಿ ಕೋಳಿ ಸಾರ.
ಹ್ಞೂ.
ಕೋಳಿ ಸಾರ, ಕೋಳಿ ಸೋರ್.
ಹ್ಞೂ. ಹಾಯ್ ಮಾಡಪ್ಪು. ನೋಡ್ರಿ, ನಾವ ಜೋಳದ ತೆನಿ ಮುರಿಯಾಕ ಬಂದೀವಿ ನೋಡ್ರಿ. ಕೆಂಪ್ಯ, ಲಕ್ಷ್ಮಿ ಮತ್ತು ಹನುಮಂತ ಎಲ್ಲಾರು ಬಂದದ್ವಿ ನಾವು ತೆನಿ ಮುರ್ಲಾಕ. ಇವ್ರು ಮೇಯಾಕ ಬಂದಾರು. ನಮ್ಮ ತಮ್ಮೆ ಅದು ನೀರು ತರಕ್ ಹೋಗೋಣ. ಕೆಂಪೆ ನೋಡ್ರಿ ಎಟ್ಟದ್ರಾತ.
ಅವ್ರ ದೋಸ್ತಿ.
ಕೆಂಪನ್ ದೋಸ್ತ,
ಬರ್ತಾರ ಗಪ್ಪ, ಬರ್ತಾರ.
ಕೆಂಪನ್ ದೋಸ್ತ ಅದಾನ.
ಮತ್ತು ಹೋತಿ ಎಲ್ಲಿ ಹೋಗ್ತಿ?
ನೀರ್ ತರಕ್ ಹೋಗ್ಯಾರ ಗಪ್, ನಿಂಗೂ ಕೊಡ್ತಾರ.
ಅವ್ರು ಹೋದ್ರು ಒದರೇ ಬಿಡು.
ಕದ್ ನೋಡು.
ಅವನ ದೋಸ್ತ ವರ್ಕಿ.
ಈಗ ಟೈಮ್ ಆರೂವರೆ ಆಗೈತಿ ನೋಡ್ರಿ ಫ್ರೆಂಡ್ಸ್. ಎಷ್ಟು ಚಂದ ಕಾಣಿಸತೈತಿ ನೋಡ್ರಿ ಅಲ್ಲಿ. ಗೂಡು ಮುರಿದ ಎಲ್ಲ ಕಣ್ಕಿ ಗೊಳೆ ಮಾಡತ್ತಾರ ನೋಡ್ರಿ. ಕುರಿ ಅವ್ರ ಕುರಿ ಮೇಸ್ಕೊಳತ್ತಾರು.
ಎಲ್ಲಿ ತಕ ಹೋಗತೇನು ಫೋನ್
ಹ್ಞೂ, ನೋಡ್ಲ, ಇಲ್ಲೇ ಕಾಣಿಸ್ತೈತಿ ಅದು.
ಅವ್ರು ಕೂತಾರ ಕಾಣ್ತಾವೇನು?
ನೋಡ್ಲಿ, ಇಲ್ಲೇ ಕಾಣಿಸ್ತೈತಿ.
ಹ್ಞೂ. ಕುರಿ ಹಂಗೆ ಕಾಣ್ತಾವ. ಟ್ಯಾಕ್ಟ್ರ್ ಇಲ್ಲಿ ಕಾಣತ್ತ.
ಐತ್ಲಿ ಅದು ನೋಡ್ರಿ.
ಹ್ಞೂ, ನೋಡು, ಎಲ್ಲ ಕಾಣ್ತತಿ ಇಲ್ಲೇ ಇದ್ದಾಗ.
<laughs>
ಅವ್ರು ಕೂತಾರ, ಒಂದು ಇಟ್ಟು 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 ಕಾಣ್ತಾರ.
ಇದನ್ನ ಜೂಮ್ ತೆಗೆದ್ರ ಅಷ್ಟು ದೂರ ಕಾಣ್.
ಹಾಂ, ನೋಡಿ, ಕಾಣಂಗಿಲ್ಲ. ಟ್ಯಾಕ್ಟ್ರ್ ಒಂದು ಕಾಣ್ತತಿ.
ಹ್ಮ್ ನೋಡಿ ಹೋಗುದು ಹಾದಿನೇ.
ಗಾಡಿ ಗಾಡಿ ಸಕಟ್ ಇಲ್ಲೇ ಕಾಣಿಸ್ತಾವ ನೋಡ್ರಿ.
ಹ್ಞೂ.
ಇದು ದಂಟ್ರ ನೋಡಿ ಎಷ್ಟ್ ದೊಡ್ಡದ್ ಕಾಣತದ. ಗಿಡಗಳು ಎಷ್ಟ್ ಹಸಿರು ಗಾರಿ ಬರತ್ತಾವ.
ಹ್ಞೂ, ಹಾದಿ ಮ್ಯಾಗಿನ ಗಿಡಗಳು ತಂಗಿ.
ಹ್ಮ್.
ಆಯ್ತು, ಅಲ್ಲಿ ಇದನ್ನ ಹಾಕ್ಯಾನಂದ್ರ ಅದು ಕ್ಯಾಮ್ರಾ ಇಲ್ಲಿದೆಲ್ಲ ಬರತೈತಿ ಅಂತ.
ಹ್ಮ್.
ಅದ ಹೇಳ್ತಿದಾರ ಅವ್ರು, ಇಲ್ಲಿ ಇಲ್ಲಿದ ಹೋದ್ರತ್ ನಮ್ಮಲ್ಲಿ ತೆಳಗಿಳದು ಅದೆಲ್ಲ ಕಾಣ್ತಿರ್ತತಿ ಇದ್ರಾಗ ಕ್ಯಾಮ್ರಾದಾಗ.
ಹ್ಮ್. ಇದ ಅಗಸ್ ನೋಡ್ರಿ.
ಕಾಣತತಿ.
ಹ್ಮ್. ಅಲ್ಲಿ ಪ್ಲಾಟ್ನ್ಯಾಗ ಗಿಡಕ್ ನೀರ್ ಹಾಕಕತ್ಯಾರ ನೋಡ್ರಿ.
ಅವ್ರದ್ದು ಬರ್ತತೇನ.
ಹ್ಮ್. ಇದು ವೈರ್ ಇಲ್ಲೇ ಐತೆ ಅನ್ಬೇಕು, ಹಂಗ ಬರ್ತೈತಿ.
ಈ ವ್ಲಾಗ ನಿಮ್ಗೆ ಇಷ್ಟ ಆಗೈತೆ ತಿಳ್ಕೊಂಡ್ರಿ. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ.